ಈ ಸುದ್ದಿ ನೋಡ್ತಾ ಇದ್ರೆ ಒಂದು ಬಹಳ ಗಾದೆ, ಯಥಾ ರಾಜ ತಥಾ ಪ್ರಜಾ ಅನ್ನೋದು ನನಗೆ ಬಹಳ ಚೆನ್ನಾಗಿ ನೆನಪಾಗ್ತಾ ಇದೆ. ಯಾಕೆ ಒಬ್ಬ ಜನಪ್ರತಿನಿಧಿ ಆದವನು ಮಾದರಿಯಾಗಿರ್ಬೇಕು ಅನ್ನೋದಕ್ಕೆ ಈ ಸುದ್ದಿ ಬಹಳ ಲೈವ್ ಎಕ್ಸಾಂಪಲ್ ರೀ. ಒಬ್ಬ ಜನಪ್ರತಿನಿಧಿಯನ್ನ ಎಷ್ಟರ ಮಟ್ಟಕ್ಕೆ ನಾನು ಮೊನ್ನೆ ಹೇಳ್ತಾ ಇದ್ದೆ ಬೇಲೂರಿನ ವಿಚಾರಕ್ಕೆ, ಬೇಲೂರಿನ ಜಿಲ್ಲಾ ಬೇಲೂರಿನ ತಾಲೂಕು ಮಟ್ಟದ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಇನ್ವಿಟೇಷನ್ ಕಾರ್ಡ್ ಅಲ್ಲಿ ತಮ್ಮ ಹೆಸರಾಕಿಲ್ಲ ಅಂತ ಹೇಳಿ ಅಲ್ಲಿಯ ಶಾಸಕರಾಗಿರ್ತಕ್ಕಂಥ ಹುಲ್ಲಳ್ಳಿ ಸುರೇಶ್ ಅವರು ಹಾರಾಟ, ಚೀರಾಟ, ಕಿರ್ಚಾಡಿ, ಕೂಗಾಡಿ, ರಂಪ ಎಪ್ಸಿ ಓರ್ವ ಶಿಕ್ಷಣ ಅಧಿಕಾರಿಯನ್ನ, ಅವರೊಬ್ಬ ಶಿಕ್ಷಣ ಅಧಿಕಾರಿಗಳು ಶಿಕ್ಷಕರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕನಿಷ್ಠ ಜ್ಞಾನವೂ ಇಲ್ಲದೆ ಅವರ ವಿರುದ್ಧ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ, ಅಸಂವಿಧಾನಕ ಪದಗಳನ್ನ ಬಳಸಿ ಕೂಗಾಡಿ ಅರ್ಚಾಡಿ ಆ ಮಕ್ಕಳು ಮುಂದೆ ಚಿಕ್ಕವರಾಗಿ ಹೋಗಿದ್ದರು. ಅವರನ್ನ ನೋಡಿ ನಾನು ಮೊನ್ನೆ ಒಂದು ಆತಂಕ ವ್ಯಕ್ತಪಡಿಸಿದ್ದೆ, ಸಾರ್ ದಯವಿಟ್ಟು ನಿಮ್ಗೆಲ್ಲ ಆಡಬೇಡಿ ಸಾರ್, ಅಲ್ಲಿ ಮಕ್ಕಳು ನಿಮ್ಮನ್ನ ನೋಡಿ ನಾಳೆ ನಿಮ್ಮಿಂದ ಇನ್ಸ್ಪೈರ್ ಆಗಿಬಿಟ್ರೆ ಅಂತ. ಬಟ್ ವಿಪರ್ಯಾಸ ನಮ್ ಕರ್ಮ ಏನು ಅಂತ ಅಂದ್ರೆ ಬೇಲೂರಿನ ಶಿಕ್ಷಕರೇ ಅಲ್ಲಿಯ ಶಾಸಕರಿಂದ ಇನ್ಫ್ಲೂಯೆನ್ಸ್ ಆದಂಗೆ ಕಾಣಿಸ್ತಾ ಇದ್ದಾರೆ. ಎಸ್, ಮಕ್ಕಳಿಗೆ ದೈಹಿಕ ಶಿಕ್ಷಣದ ಪಾಠ ಹೇಳಬೇಕಾಗಿದ್ದ ಶಿಕ್ಷಕರು ಮತ್ತೋರ್ವ ಶಿಕ್ಷಕನ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಘಟನೆ ಬೇಲೂರಿನಲ್ಲಿ ವರದಿಯಾಗಿರ್ತಕ್ಕಂಥದ್ದು. ಎಸ್, ಬೇಲೂರಿನಲ್ಲಿ ನಡೀತಾ ಇದ್ದಂತ ಕ್ರೀಡಾಕೂಟದ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರು ಮತ್ತೋರ್ವ ಶಿಕ್ಷಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದನ್ನ ಖಂಡಿಸಿ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಕೆಲ ಕಾಲ ಪ್ರತಿಭಟನೆ ಮಾಡಿರ್ತಕ್ಕಂಥ ಪ್ರಸಂಗ ಬೇಲೂರಿನ ನಗರದ ಹೊರವಲಯದಲ್ಲಿರ್ತಕ್ಕಂಥ ಹೊಯ್ಸಳ ಕ್ರೀಡಾಂಗಣದಲ್ಲಿ ನಡೆದಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ವೇಲಾಪುರಿ ಖಾಸಗಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟದ ವತಿಯಿಂದ ಬೇಲೂರು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಈ ಕ್ರೀಡಾಕೂಟಕ್ಕೆ ತಾಲೂಕಿನ ನಾನಾ ಶಾಲೆಗಳಿಂದ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಲಿಕ್ಕೆ ಅಂತ ಹೇಳಿ ಬಂದಿದ್ರು. ಈ ಸಂದರ್ಭದಲ್ಲಿ ಕೆಲ ದೈಹಿಕ ಶಿಕ್ಷಕರು ಹಾಗೂ ಕುಮಾರ ಪ್ರೌಢಶಾಲಾ ತಗರೆ ಇಲ್ಲಿಯ ಶಿಕ್ಷಕರಾದ ಲೋಹಿತ್ ಅವರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಯಾಕೆ ನಡೀತು ಅಂತ ಅಂದ್ರೆ, ಇನ್ನೂರು ಮೀಟರ್ ಓಟನೇನೋ ತಗರೆ ಶಾಲೆಯ ವಿದ್ಯಾರ್ಥಿ ಯಾರೋ ಓಡ್ ಬಂದಿದ್ದಾರೆ, ಅದ್ರಲ್ಲಿ ಸೆಕೆಂಡ್ ಪ್ರೈಸ್ ಬಂದಿದೆ, ಆದ್ರೆ ಅದೇನೋ ಟ್ರ್ಯಾಕ್ ಅನ್ನ ದಾಟಿ ಬಿಟ್ಟಿದ್ದಾರೆ ಅಂತ ಹೇಳಿ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಲೋಹಿತ್ ಹೋಗಿ ಕೇಳ್ಕೊಂಡಿದ್ದಾರೆ, ಆಯ್ತಪ್ಪ ನಮ್ ಹುಡುಗನ ನೀವು ಡಿಸ್ಕ್ವಾಲಿಫೈ ಮಾಡಿದ್ದೀರಿ, ಒಪ್ಕೊಳ್ತೀವಿ, ನಾವ್ ಇಲ್ಲೇ ಇರ್ತೀವಿ, ಎಲ್ಲರನ್ನೂ ಓಡಿಸ್ತಿರಲ್ಲ, ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಇದೇ ಕಾನೂನನ್ನ ಅನ್ವಯಿಸಬೇಕು ಅಂತ ಕೇಳಿದ್ದಾರೆ. ತಪ್ಪೇನ್ರಿ? ತಪ್ಪ ಅದು? ಈ ವಿಚಾರಕ್ಕೆ ಇದನ್ನು ಪ್ರಶ್ನೆ ಮಾಡಕ್ಕೆ ನೀನ್ ಯಾರೋ ಅಂತ ಬಂದಿದ್ದೆ ತಳ್ಳಿದ್ದಾರೆ. ಈ ವಿಚಾರದಲ್ಲಿ ಸಹಜವಾಗಿ ಯಾಕೆ ತಳ್ಳದೆ ಅಂತ ಇವರು ಕೇಳಿರ್ತಾರೆ, ಅವರು ಮಾತನಾಡಿದ್ದಾರೆ, ಮಾತಿಗೆ ಮಾತು ಬೆಳೆದಿದೆ. ಅದಾದ ನಂತರ ಏ ನಮ್ ಶಾಸಕರ ಶಿಕ್ಷಣಾಧಿಕಾರಿಗಳ ಮೇಲೆ ಹಲ್ಲೆ ಮಾಡಕ್ ಹೋಗ್ತಾರೆ, ಶಿಕ್ಷಣಾಧಿಕಾರಿಗಳನ್ನೇ ಅಸಂವಿಧಾನಿಕ ಪದ ಬಳಸ್ ಬಯಸ್ತಾರೆ, ನಾವೇನ್ರಿ ಆ ಏ ಶಿಕ್ಷಕರು ನಾವು, ಶಿಕ್ಷಣಾಧಿಕಾರಿಗಳಿಗೆ ಬೆಲಿಲ್ಲ ಇಲ್ಲಿ, ಶಾಸಕರು ಅವ್ರನ್ನೇ ಬೈದು ಬಿಡ್ತಾರೆ, ನಮ್ದೇನು, ಇವ್ರು ಯಾರು ಶಿಕ್ಷಕ ಅಂತ ಹೇಳಿ. ಅಂಡ್ ಅವ್ರು ಬೇರೆ ಲೋಹಿತ್ ಅಲ್ಲಿ ಗೌರ್ಮೆಂಟ್ ಎಂಪ್ಲಾಯಿ ಅಲ್ವಂತೆ, ಹಂಗಾಗಿ ನಾವು ಗೌರ್ಮೆಂಟ್ ಎಂಪ್ಲಾಯ್ಸು ಅಂತ ಹೇಳಿ ಹಲ್ಲೆ ಗಿಲ್ಲೆ ಮಾಡಿದ್ದಾರೆ, ಇವೆಲ್ಲ ಮಾಡ್ಕೊಂಡಿದ್ದಾರೆ. ಇದಾದ ಮೇಲೆ ಅವರು ಕೂಡ ಸುಡು ಬಿಸಿಲಿನಲ್ಲಿ ಹೊಯ್ಸಳ ಕ್ರೀಡಾಂಗಣದ ಮಧ್ಯಭಾಗದಲ್ಲಿ ಕುಳಿತು ನಮಗೆ ನ್ಯಾಯ ಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ. ವಿದ್ಯಾರ್ಥಿಗಳು ಕೂಡ ತಮ್ಮ ಶಿಕ್ಷಕರಿಗೆ ಹಲ್ಲೆ ಆದಾಗ ಸುಮ್ಮನಿರ್ತಾರ, ಅವರು ಕೂಡ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಈ ವಿಚಾರವಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿರೋ ಲೋಹಿತ್, ಮಕ್ಕಳಿಗೆ ಪಾಠ ಹೇಳಿಕೊಡ್ಬೇಕಾದ ಶಿಕ್ಷಕರೇ ಈ ರೀತಿ ಗೂಂಡವರ್ತನೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗಾದ ಅನ್ಯಾಯವನ್ನ ಖಂಡಿಸಿದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿರೋದು ನಮಗೆ ನೋವು ತಂದಿದೆ, ನಮಗೆ ನ್ಯಾಯ ಬೇಕು ಅಂತ ಕೇಳಿದ್ದಾರೆ. ಫೈನ್, ಏನ್ ಮಾತನಾಡಿದ್ದಾರೆ ನೋಡಿ.
ಇದಾರೆ. ಫಿನಿಶಿಂಗು ಆಯ್ತು, ಮಕ್ಕಳಿಗೆ ಬಂದಾಯ್ತು, ವಿಡಿಯೋನು ನೋಡಾಯ್ತು, ಟ್ರ್ಯಾಕ್ ಚೇಂಜ್ ಮಾಡಿದಾನ ಅಂತ ಆಮೇಲೆ ಆಗಿರೋದು ಇದು, ಫಿನಿಶಿಂಗ್ ಅಲ್ಲಿ ಆಗಿರೋದಲ್ಲ. ಅವ್ನ ಮಕ್ಳು ಮುಗ್ದಾಯ್ತು, ವಿಡಿಯೋ ವಿಡಿಯೋ ಚೆಕ್ ಮಾಡಿ ಆಮೇಲೆ ಹೇಳಿದ್ದು ಫಸ್ಟ್ ಸೆಕೆಂಡ್ ಕ್ರಾಸ್ ಮಾಡಿದಾನೆ ಅಂತ. ಫಿನಿಶಿಂಗ್ ಅಲ್ಲಿ ಆಗಿರೋದಲ್ಲ ಸರ್, ದಯವಿಟ್ಟು.
ಫಿನಿಶಿಂಗ್ ಅಲ್ಲಿ ಆಗಿದೆ ಅಲ್ವಾ? ಮತ್ತೆ ಅದಾದ್ಮೇಲೆ ಏನಾಯ್ತು?
ಫಿನಿಶಿಂಗ್ ಅಲ್ಲಿ ಆಗಿಲ್ಲ. ಅದಾದ್ಮೇಲೆ ಸರ್ ನಮ್ಮ ಹುಡುಗ ಒಬ್ಬ ಟ್ರ್ಯಾಕ್ ಚೇಂಜ್ ಮಾಡ್ದ ಸರ್, ಡಿಸ್ಕ್ವಾಲಿಫೈ. ನಾನು ಹೊರಗಡೆ ನಿಂತು ಅವ್ರ ಹತ್ರಕ್ಕೂ ಹೋಗ್ಲಿಲ್ಲ ಸರ್ ಮಾತಾಡಕ್ಕೆ, ನನಗೆ ಗೊತ್ತು ಅದು ಡಿಸ್ಕ್ವಾಲಿಫೈ.
ಹಾ ಸರಿ, ಹಾ
ಈಗ ಬೇರೆ ಟೀಚರ್ಸ್ ಏನ್ ಮಾಡಿದ್ರು, ಪದೇ ಪದೇ ಅವ್ನು ಕರ್ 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 ಹೇಳಿದ್ರು, ಹಂಗೋಡು ಹಿಂಗ್ ನಾನು ಹೇಳಿದೆ ಸರ್ ಪದೇ ಪದೇ ಹೇಳ್ಬೇಡಿ, ಮೆಂಟಲಿ ಅಪ್ಸೆಟ್ ಆಗ್ತಾರೆ ಮಕ್ಕಳು, ಹೋಗಿ ಅಂತ ಹೇಳಿದೆ ಸರ್. ಆಮೇಲೆ ಏನ್ ಹೇಳಿದೆ, ಸಂಜೆವರೆಗೂ ಇದೇ ರೂಲ್ಸ್ ಫಾಲೋ ಮಾಡ್ಬೇಕು ನೀವು ಅಂತ ಹೇಳಿದೆ ಸರ್ ನಾನು. ಆಯ್ತಾ ಸರ್? ಅಲ್ಲಿಂದ ಹೋಗಿ ನೀನ್ ಹೊರಗಡೆ ನೀನ್ ಯಾರು ಕೇಳಕ್ಕೆ ಅಂತ ನಾನು ಹೇಳಿದೆ. ನೀವೆಲ್ಲ ಪಿ ಟಿ ಟೀಚರ್ಸ್ ಹಿಂಗೆ ಅಂತ ನಾನು ಒಂದ್ ಮಾತು ಹೇಳಿದೆ ಸರ್, ನಾನು ಒಪ್ಕೋತೀನಿ. ಆಯ್ತಾ ಸರ್? ಅದೇ ನಾನು ಒಪ್ಕೋತಿಲ್ವಾ ಸರ್?
ಏ ಏ, ಇರಬೇಕು ಇರಬೇಕು.
ಅದೇ ಕಾರಣಕ್ಕೆ ಮೂರ್ ಜನ ಬಂದು ನನಗೆ ಹಲ್ಲೆ ಮಾಡಿದ್ರು, ಹೊಡೆದಿದ್ರು.
ಅವರು ಅವ ಅದಾದ್ಮೇಲೆ ನೀವು ಹೇಳ್ತಾ ಇರೋದು, ಅದಾದ್ಮೇಲೆ ಆಯ್ತು ಅಂತ ಹೇಳಿ ಆಯ್ತಾ?
ಹೌದು,
ನೀವು ಪಿ ಟೀಚರ್ ಬಗ್ಗೆ ಮಾತಾಡಿದ್ದಕ್ಕೆ ಅವ್ರು ಹೊಡೆದ್ರು ಅಂದ್ರೆ
ಪಿ ಟಿ ಟೀಚರ್ ನಾನು ಹೇಳಿದಿಷ್ಟು, ಎಲ್ಲಾ ಪಿ ಟಿ ಟೀಚರ್ ಹಿಂಗೆ ಅಂತ ಹೇಳಿರೋ ಬೈ ಇಲ್ಲೇ ಆಗ್ಬೇಕು, ಅಲ್ಲಿಗೆ ಯಾಕೆ ಬರ್ಲಿ ನಾನು?
ನಿಮ್ದು ಏನ್ ಸಮಸ್ಯೆ ಇದೆ ಅದನ್ನ ಬಿ ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡಿ. ಇಲ್ಲ ಅಂದ್ರೆ ನೀವೇ ಸ್ಟೇಷನ್ ಬಂದು ಕಂಪ್ಲೇಂಟ್ ಮಾಡಿ.
ಬಿ ಸರ್ ಬರ್ಲಿ ಇಲ್ಲಿಗೆ, ಬಿ ಸರ್ ಇಲ್ಲಿಗೆ ಬರ್ಲಿ, ಬೇಡ ಸರ್, ಬಿ ಸರ್ ಬರ್ಬೇಕು ಇಲ್ಲಿಗೆ, ಬರ್ಬೇಕು, ಬಿ ಸರ್ ಬರ್ಬೇಕು ಇಲ್ಲಿಗೆ, ಬರಕ್ ಹೇಳಿ.
ಈ ತರ ನಿಲ್ಸೋದಕ್ಕೆ ನಿಮ್ಗೆ ಹಕ್ಕಿಲ್ಲ.
ಆಯ್ತು, ಬಿ ಸರ್ ಬರಕ್ ಹೇಳಿ, ನಾವು ಕೇಳ್ತೀನಿ, ನ್ಯಾಯ ಕೇಳ್ತೀನಿ. ಬರ್ಲಿ ಬಿ ಸರ್, ಆಯ್ತಾ? ಬಿ ಸರ್ ಬರ್ಲಿ, ಆಮೇಲೆ ನಾನು ನ್ಯಾಯ ಕೇಳ. ಸರ್ ನೀವು ತಳ್ಳಾಡಿದ್ರಿ ಆಯ್ತಾ?
ನಾನು ನಿಂಗೆ ಹೊಡೆದಿನಿ ಸರ್.
ನಿಮ್ ಎದ್ರಿಗೆ ಕಾಲಲ್ಲಿ ಹೋದ್ರು ನನಗೆ.
ಸೊ ನಾನು ನೋಡಪ್ಪ, ನೀನು ಬಾಪ ಇವ್ರೇನಾ?
ಹಾ, ಸರ್, ಇನ್ನು ಇಬ್ರು ಇದ್ದಾರೆ ಸರ್, ಇನ್ನೊಬ್ರು ಇದ್ದಾರೆ.
ನಾನು ನಿನ್ನ
ಕರೀರಿ, ಅಲ್ಲಿ ಇರೋರಲ್ಲ ಅವ್ರು ಕರೀರಿ.
ಬಾಯ್ಲಿ ಬಾಯ್ಲಿ ಕರೆದೆ.
ಅಲ್ಲಿ ಆ ಕಡೆ ಬ್ಲೂ ಹ್ಯಾಟ್ ಹಾಕೊಂಡು ನಿಂತಿದ್ದಾರೆ ನೋಡಿ.
ನಿಂಗೇನು ಹೊಡೆದಿಲ್ಲ ಸರ್.
ನೀವು ಹೊಡಿಲಿಲ್ಲ, ತಳ್ಳಾಡಿದ್ರಿ ಆಯ್ತಾ? ಹೇಳಿ.
ಬಂದಾಗ ಏನಾಯ್ತು, ಎಲ್ಲ ದೂಡಿದೀವಿ ಅಂತ ಹೇಳ್ತಾರೆ ಪಿ ಟೀಚರ್ಸ್ ಆಯ್ತಾ? ನಾವು ಯಾರು ಕೈ ಮಾಡಿಲ್ಲ.
ಏನು ತಾಲೂಕು ಕ್ರೀಡಾಕೂಟ ನಡೀತಾ ಇದೆ ಇಲ್ಲಿ ಅಂಡರ್ ಫೋರ್ಟೀನ್ ಅಲ್ಲಿ. ನಾವು ಕುಮಾರ ಪ್ರೌಢಶಾಲೆ ತಗರೆಯಿಂದ ಬಂದಿದ್ದೀವಿ ಸರ್ ಇಲ್ಲಿಗೆ. ನಮ್ಮ ಮಗು ಏನ್ ಹಂಡ್ರೆಡ್ ಮೀಟರ್ ಓಡ್ತು, ಫೈನಲ್ ಅಲ್ಲಿ ಮಗು ಎರಡನೇ ಪ್ಲೇಸ್ ಬಂತು, ಬಟ್ ಟ್ರ್ಯಾಕ್ ಚೇಂಜ್ ಮಾಡ್ತು ಅಂತ ಡಿಸ್ಕ್ವಾಲಿಫೈ ಮಾಡಿದ್ರು ಸರ್. ಅದನ್ನ ನಾವು ಒಪ್ಕೊಂಡು ಇದ್ವಿ ಸರ್. ಬಟ್ ಎಲ್ಲಾ ಟೀಚರ್ಸ್ ನೀನು ಡಿಸ್ಕ್ವಾಲಿಫೈ ಆಗಿದ್ಯಾ ಡಿಸ್ಕ್ವಾಲಿಫೈ ಆಗಿದ್ಯಾ ಅಂತ ತುಂಬಾ ಇದು ಮಾಡಿದ್ರು. ನಾನು ಹೇಳಿದೆ, ನೀವು ಹಂಗೆ ಹೇಳಿದ್ರೆ ಮಕ್ಕಳು ಮೆಂಟಲಿ ಟಾರ್ಚರ್ ಆಗಲ್ವಾ ಅಂತ ಹೇಳಿ ಕರ್ಕೊಂಬರ್ಬೇಕಾದ್ರೆ ನೀವ್ಯಾರು ಇಲ್ಲಿ ಬರೋಕೆ ಒಳಗೆ ಅಂತ ನಮಗೆ ಹೇಳಿದ್ರು ಸರ್. ನಾನು ಇಲ್ಲೇ ನಿಂತ್ಕೋತೀನಿ, ಏನ್ ಮಾಡಿದೆ, ತಳ್ಳಕ್ ಬಂದ್ರು ಸರ್ ನಮ್ಮನ್ನೇ.